ಬರ್ತಾ ಇದೆ ಶ್ರೀಗುರು ಪಂಚಪೀಠಾದೇಶ್ವರರ ದಿವ್ಯ ಸಾನ್ನಿಧ್ಯದಲ್ಲಿ ವೀರಶಿವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ ಈ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ದವ್ಯ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಜಗದ್ಗುರು ಪಂಚಪೀಠಾಧೀಶ್ವರರ ிபூர்வக பிரணாம வக்கம பூஜ் ஷட்ட ப்ரம்ம ரேணுகா சிவாச்சார மகாஸ்வாமீஜி பாத கமலி நமஸி வேதிகை மெலி ஆசனராகிர் தரம பூஜர பாத கமல்களுக்கு நமஸி ವೇದಕ್ಕೆ ಮಂದಗದಲ್ಲಿ ಆಸನರಾಗಿರತಕ್ಕಂತ ಎಲ್ಲ ತಮ್ಮ ಪೂಜರ ಪದ ಕಮಲಗಳಿಗೆ ನಮಸ್ಕರಿಸುತ್ತಾ ವೇದಕ್ಕೆ ಮೇಲೆ ಆಸನರಾಗಿರತಕ್ಕಂತ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭದ ರಾಷ್ಟ್ರೀಯ ಅಧ್ಯಕ್ಷರರತಕ್ಕಂತ ಡಾಕ್ಟರ್ ಶಾರ್ನೋ ಶೋಶಂಕಪ್ನೋರೆ ಮಾಜಿ ಮುಖ್ಯಮಂತ್ರಿಗಳೊರು ರವಿತಾಯಕ್ರಾಗಿರತಕ್ಕಂತ ಸನ್ಮಾನ್ಯ ಶ್ರೀ ಬಿಎಸ್ ಎಡಿಯರಪ್ಪನವರ ಮಾಜಿ ಮುಖ್ಯಮಂತ್ರಿಗಳಯಿರ್ತಕ್ಕಂತ जगदेव शटकरवरे चलाजदा मोकंडरा गिरतकंत ईश्वर कंदरेवरे एस एस मल्लिकार्जुनवरे लोकसभा सदस्य गिरतकंत शुभदा डॉक्टर प्रभा मल्लिकार्जुनवरे विजयानंद काशेपनवरे अखिल भारत वीरशैव महासभा का राज्यदा गौरव नेता अध्यक्ष गिरतकंत शंकर बिदरे ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸದ್ಭಕ್ತರೆ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ ಬಹುಶಃ ಇವತ್ತು ದಾವಣಗೆರೆ ನಗರದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮ ಇತಿಹಾಸದ ಪುಟಗಳಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಂದು ಮಹತ್ವರವಾಗಿರ್ತಂಥ ಸಭೆ ಅಂತ ಹೇಳಿ ನಾನಂತೂ ಭಾವಿಸಿದ್ದೇನೆ ಪಂಚ ಪಂಚಪೀಠಾಧೀಶ್ವರ ಈ ಸಮಾಗಮ ಕೇವಲ ವೀರಶೈವ ಲಿಂಗಾಯತ ಸಮಾಜದ ಆಶಯವಲ್ಲ ಪಂಚಪೀಠಾಧೀಶ್ವರರ ಸಮಾಗಮ ವೀರಶೈವ ಲಿಂಗಾಯತ ಸಮಾಜದ ಅಪೇಕ್ಷೆ ಅಷ್ಟೇ ಅಲ್ಲ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಆಶಯವೂ ಕೂಡ ಇದೇ ಆಗಿದೆ ಅನ್ನೋದನ್ನು ನಾನು ಬಲವಾಗಿ ನಂಬಿದ್ದೇನೆ ಕಾರಣ ಅಂತ ಅಂತೇಳಿದ್ರೆ ಈ ನಾಡಿನಲ್ಲಿ ಸಮಾಜದ ನಿರ್ಮಾಣವನ್ನು ಮಾಡ್ತಕ್ಕಂಥ ಶಕ್ತಿ ನಮ್ಮ ವೀರಶೈವ ಲಿಂಗಾಯತ ಸಮಾಜಕ್ಕೆ ಇದೆ ಅನ್ನೋದನ್ನು ನಾವಿವತ್ತು ಅರ್ಥ ಮಾಡ್ಕೋಬೇಕಾಗಿದೆ ಅಷ್ಟೇ ಅಲ್ಲ ಇವತ್ತು ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಪಂಚಪೀಠಾಧೀಶ್ವರರು ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಹಾಗೂ ಎಲ್ಲ ರಾಜಕೀಯ ಮುಖಂಡರುಗಳು ಸಭಾಂಗಣದಲ್ಲಿ ಆಸನರಾಗಿರ್ತಕ್ಕಂಥ ಎಲ್ಲ ಪರಮಪೂಜ್ಯ ಸ್ವಾಮೀಜಿಗಳು ಈ ಭವನದಲ್ಲಿ ಕಾರ್ಯಕ್ರಮದ ವೇದಿಕೆ ವೇದಿಕೆ ಮೇಲೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರ ಶಕ್ತಿ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ ಈ ನಾಡಿನ ದಿಕ್ಕನ್ನು ಬದಲಿಸ್ತಕ್ಕಂಥ ಶಕ್ತಿ ಇವತ್ತು ಸಮಾಜಕ್ಕಿದೆ ಇವತ್ತು ಈ ಕಾರ್ಯಕ್ರಮಕ್ಕಿದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಆದ ಕಾರಣ ಭಾವನೆ ಈ ಅಪರೂಪದ ಕಾರ್ಯಕ್ರಮ ಕೇವಲ ದಾವಣಗೆರೆ ಜಿಲ್ಲೆ ಅಷ್ಟೇ ಅಲ್ಲ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ ಇಡೀ ದೇಶದ ಗಮನ ಇವತ್ತು ಸಭೆ ಮೇಲೆ ನಿಂತಿದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಹುಶಃ ಈ ನಾಡಿಗೆ ಜಾತಿ ಮತಗಳ ಭೇದವಿಲ್ಲದೆ ಅಕ್ಷರ ಆರೋಗ್ಯ ಅನ್ನವನ್ನ ಮಾತ್ರವಲ್ಲ ಸಂಸ್ಕೃತಿಯನ್ನ ನೀಡಿರ್ತಕ್ಕಂಥ ಕೀರ್ತಿ ಪಾದರೂ ಸಮಾಜಕ್ಕೆ ಸಲ್ತದೆ ಅಂತ ಹೇಳಿದ್ರೆ ನಮ್ಮ ಊರೇಶವ ಲಿಂಗಾಯತ ಸಮಾಜಕ್ಕೆ ಸಲ್ತದೆ ಅನ್ನೋದನ್ನ ನಾನು ಈ ಸಂಘ ಬೆಳೆಯಲಿಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ಸಮಾಜಕ್ಕೆ ಒಂದು ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಊರೇಶವ ಲಿಂಗಾಯತ ಸಮಾಜ ಇವತ್ತು ಕವಲು ದಾರಿಯಲ್ಲಿ ಸಾಕ್ತಾ ಇದೆ ಅಂತಕ್ಕಂಥ ನೋವು ಈ ಸಮಾಜದ ಪ್ರತಿಯೊಬ್ಬ ಮುಖಂಡರ ಇದೆ ಪಂಚ ಪೀಠಾಧೀಶರುಗಿದೆ ಸಮಾಜ ಎಲ್ಲ ಗುರುಗಳು ಇವತ್ತು ಸ್ವಾರ್ಥ ರಾಜಕಾರಣದ ವಿಚಾರವನ್ನು ಪಕ್ಕಕ್ಕೆ ಇಟ್ಟು ಒಡಕಿನಿಂದ ಹೊರಗಡೆ ಬಂದು ಒಳಪಂಗಡಗಳನ್ನು ಮರೆತು ನಾವೆಲ್ಲರೂ ಸಹ ಒಟ್ಟಾಗಿ ಒಂದಾಗಿ ಈ ಸಮಾಜವನ್ನು ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ ಅನ್ನೋದನ್ನು ಕೂಡ ನಾನು ಈ ಸಂದರ್ಭ ನೆನ್ಪು ಮಾಡೋದಕ್ಕೆ ಹೆಚ್ಕೊಳ್ಳಿ ಇಚ್ಛೆ ಪಡ್ತೇನೆ ಹಿರಿಯರೆಲ್ಲರೂ ಕೂಡ ಮಾತನಾಡ್ತಾ ಹೇಳಿದರು ಇಪ್ಪತ್ತೈದು ವರ್ಷಗಳ ನಂತರದಲ್ಲಿ ಇಪ್ಪತ್ತೈದು ವರ್ಷಗಳ ನಂತರದಲ್ಲಿ ಇವತ್ತು ಪಂಚಪೀಠಾಧೀಶ್ವರರು ಇವತ್ತು ಒಂದೇ ವೇದಿಕೆಯಲ್ಲಿ ಸಮಾಗಮಗೊಂಡಿದ್ದಾರೆ ಅಂತ ಹೇಳಿದ್ರೆ ಈ ಕಾರ್ಯಕ್ರಮದ ಆಯೋಜನೆ ಮಾಡಿರ್ತಕ್ಕಂಥ ಸಂದರ್ಭ ಸಂದರ್ಭದ ಜೊತೆ ಜೊತೆಯಲ್ಲಿ ಈ ಸಂದರ್ಭದಲ್ಲಿ ಜೊತೆಯಲ್ಲಿರ್ತಕ್ಕಂಥ ಇವತ್ತು ಮಹತ್ವ ಇವೆಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ಇವತ್ತು ನಾವು ನೀವು ಎಲ್ಲರೂ ಸೇರಿ ಇವತ್ತು ಒಟ್ಟಿಗೆ ಸಾಗ ಸಾಗಬೇಕಾಗಿರ್ತಕ್ಕಂಥ ಸಂದರ್ಭ ಸೃಷ್ಟಿಯಾಗಿದೆ ಅನೇಕ ಹಿರಿಯ ಜಾತಿ ಜನಗಣತೆ ಬಗ್ಗೆ ಸಾಕಷ್ಟು ತಿಂಗಳಿಂದ ವರ್ಷದಿಂದಲೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ నాను మేము ముఖ్యంగా ముక్తంగా నేను మాట్లాడక ఇచ్చపడతనే జాతి జనగణి అంతక రాకీయ అస్త్ర ఆబారదు జాతి జనగణి అంతకూ పగడ ఆట ఇప్పుడు ఆగారదు ఎలా కడకీయ ఇచ్చాశక్త కొరత రాజకీయ ఇచ్చాశక్త కొరత్యే ఇవత్తు నమ్మన్న ఒక రీతి బుగురి రీతి ఆడస్తంత్ర షట్యంత్రూ కూడా ನಡೀತಾ ಇರ್ತಕ್ಕಂಥ ಈ ಕಾಲಗ್ರಹದಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಕೆಲಸ ಇವತ್ತು ಅತ್ಯ ಅವಶ್ಯಕ ಅನ್ನೋದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛ ಪಡ್ತೇನೆ ಬಂಧುಗಳೇ ಇವತ್ತು ಯಾರು ಏನೇ ಹೇಳಿದ್ರು ಸಹ ನಾನು ವೇದಿಕೆ ಮುಖೇನ ನಮ್ಮ ಸಮಾಜದ ಗಣ್ಯರು ಸಮಾಜದ ಗಣ್ಯರು ಅನ್ನೋದ್ಕಿಂತ ಹೆಚ್ಚಾಗಿ ಈ ಸಮಾಜದ ಕಣ್ಣುಗಳಾಗಿ ಈ ಸಮಾಜ ಹಿರಿಯರಾಗಿರ್ತಕ್ಕಂಥ ಶಾಮನ ಶಿವಶಂಕರ್ ಅನೇಕ ದಕಗಳಿಂದ ಮಾಡ್ಕೊಂಡು ಬಂದಿದ್ದಾರೆ ರಾಜಕೀಯವನ್ನು ಬದುಕಿಟ್ಟು ಇವತ್ತು ಸಮಾಜವನ್ನ ಸಮಾಜಕ್ಕೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಇವತ್ತು ಶಾಮನೂ ಶಿವಶಂಕರ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲರೂ ಸಹ ಅವರು ಕೂಡ ಒಂದು ಶಾಷ್ಟಾಂಗ ಪ್ರಣಾಮಗಳನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡುವಂತ ಮಾಡಬೇಕಾಗಿದೆ ಬಂಧುಗಳೇ ಹಾಗಾಗಿ ಇವತ್ತು ಪಂಚಪೀಠಾಧೀಶ್ವರರು ಇವತ್ತು ಸಮಾಗಮ ಇವತ್ತು ನಾಡಿಗೆ ದೇಶಕ್ಕೆ ಸಂದೇಶವನ್ನ ಕೊಡೋದು ಜೊತೆಗೆ ಮುಂದಿನ ಯುವ ಪೀಳಿಗೆಗೂ ಕೂಡ ನನ್ನನ್ನು ಒಳಗೊಂಡಂತೆ ಮುಂದಿನ ಯುವ ಪೀಳಿಗೆಗೆ ಒಂದು ಸಂದೇಶವನ್ನ ಕೊಡ್ತಕ್ಕಂಥ ಕೆಲಸವೂ ಕೂಡ ಇವತ್ತು ಆಗಬೇಕಾಗಿ ನಮ್ಮ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ರಾಜಕೀಯದಲ್ಲಿ ಧರ್ಮ ಇರಬೇಕು ರಾಜಕೀಯದಲ್ಲಿ ಧರ್ಮ ಇರಬೇಕು ಆದರೆ ಧರ್ಮದಲ್ಲಿ ರಾಜಕಾರಣ ಇರಬಾರದು ರಾಜಕೀಯದಲ್ಲಿ ಧರ್ಮ ಇರಬೇಕು ಧರ್ಮದಲ್ಲಿ ರಾಜಕಾರಣ ಇರಬಾರದು ಇದನ್ನು ಕೂಡ ನಾವು ಇವತ್ತು ಅರ್ಥ ಮಾಡಿಕೊಂಡು ಇವತ್ತೆಲ್ಲ ನಮ್ಮ ಸಮಾಜದ ಮುಖಂಡರು ಇವತ್ತು ವೇದಿಕೆ ಮೇಲೆ ಎಲ್ಲರೂ ಕೂಡ ಏನು ಆಶೀರ್ಣರಾಗಿದ್ದೇವೆ ಇವೆಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ವಿಶೇಷವಾಗಿ ನಮ್ಮ ಹಿಂದಿನ ಯುವ ಶಕ್ತಿ ಈ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಭಾರತವನ್ನ ಜಗತ್ತಿನ ಅಗ್ರಗಣ ರಾಷ್ಟ್ರಗಳ ಸಾಲಿನಲ್ಲಿ ಹೋಗಬೇಕು ಅನ್ನೋ ಒಂದು ಸಂಕಲ್ಪದೊಂದಿಗೆ ಹೊರಟಿದ್ದಾರೆ ಅಂತ ಹೇಳಿದ್ರೆ ಅವರು ನಂಬಿಕೆ ಇಟ್ಟಿರ್ತಕ್ಕಂಥದ್ದು ಶಕ್ತಿ ಅಂತಂದ್ರೆ ಈ ದೇಶದ ಯುವ ಶಕ್ತಿಯ ಮೇಲೆ ಈ ದೇಶದ ಯುವ ಶಕ್ತಿಯ ಮೇಲೆ ವಿಶ್ವಾಸ ನಡ್ಕೊಂಡು ನರೇಂದ್ರ ಮೋದಿ ಜವರ ದೇಶವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಸಮಾಜವನ್ನ ಕಟ್ತಕ್ಕಂಥ ಕೆಲಸ ಇವತ್ತಿನ ಯುವ ಜನತೆ ಎತ್ಕೊಳ್ಬೇಕಾಗಿದೆ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗಿದೆ ನಮ್ಮ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬ ಸಂತೋಷ ಆಗಿದೆ ಹೆಚ್ಚು ಮಾತನಾಡಿದ್ದೇನೆ ಇವತ್ತು ಜಗದ್ಗುರುಗಳವರ ಮಾತುಗಳನ್ನು ಕೇಳಬೇಕು ಸಮಾಜದ ಅಂಕು ಡೊಂಕುಗಳನ್ನು ಸರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರ ಮಾತುಗಳನ್ನು ನಾವು ಕೇಳಬೇಕು ಸಮಾಜದ ಜವಾಬ್ದಾರಿ ಮತ್ತು ಸಮಾಜವನ್ನು ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸನ ನಾವು ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ವೇದಿಕೆ ಮೇಲೆ ಆಸೆ ಆಗಿರ್ತಕ್ಕಂಥ ಎಲ್ಲ ಪಂಚಪೀಠಾಧೀಶ್ವರರ ಪಾದ ಕಮಲಗಳಿಗೆ ಭಕ್ತ ಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ ವೇದಿಕೆ ಮಾಡಿರ್ತಕ್ಕಂಥ ಎಲ್ಲ ಮಾಜಿ ಮುಖ್ಯಮಂತ್ರಿಗಳೇ ಸಮಾಜದ ಹಿರಿಯರಿಗೆ ವಂದಿಸ್ತಾ ವೇದಿಕೆ ಮುಂಭಾಗದಲ್ಲಿ ಲಾಸ್ ಆಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯ ಸ್ವಾಮಿ ಪಾದರೊಂದಗಳಲ್ಲಿ ಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿರಾಮಗಳನ್ನು ಹೇಳ್ತೇನೆ ನಮಸ್ಕಾರ ವಂದನೆಗಳು